ಎಲ್ಲ ವಾರ್ಡ್ಗೆ ಅನುದಾನ ಹಂಚಿಕೆ ಮಾಡಿ, ಇಲ್ಲವಾದರೆ ಉಗ್ರ ಹೋರಾಟ, ಬಿಜೆಪಿ ಸದಸ್ಯರ ಹೇಳಿಕೆ. ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಆಡಳಿತ ಪಕ್ಷದ ಅಧ್ಯಕ್ಷರು ಎಲ್ಲ ವಾರ್ಡ್ಗಳ ಸದಸ್ಯರನ್ನ ಗಣನೆಗೆ ತೆಗೆದುಕೊಂಡು ಎಲ್ಲ ವಾರ್ಡ್ಗಳಿಗೆ ಅನುದಾನ ಸಮರ್ಪಕವಾಗಿ ಹಂಚಿಕೆ ಮಾಡಿ ಒಂದು ವಾರದೊಳಗೆ ಕ್ರಿಯಾ ಯೋಜನೆ ಮಾಡಬೇಕು, ಇಲ್ಲದಿದ್ದರೆ ಪೌರಸಭೆಯ ಮುಂದೆ ಉಗ್ರ ಹೋರಾಟ ಕೈಗೊಳ್ಳಬೇಕಾಗುತ್ತದೆ ಎಂದು ಪುರಸಭೆಯ ವಿರೋಧ ಪಕ್ಷದ ಬಿಜೆಪಿ ಸದಸ್ಯರು ಮಾಹಿತಿಯನ್ನ ನೀಡಿದರು. Bureau report Veeranna Hadpar, Prajapower TV, Lakshmeshwar.
ಒಂದು 14 ವಾರ್ಡ್ಗಳಿಗೆ ಅನುದಾನವನ್ನು ಹಂಚಿಕೆಯನ್ನ ಮಾಡಿದ್ದಾರೆ. ಊರಿನ ಅಭಿವೃದ್ಧಿ ಅಂತ ಹೇಳ್ತಾರೆ, ಇವರು ಕೇವಲ ಬರೀ ತಮ್ಮ ಒಂದು ವಾರ್ಡಿಗೆ ಅಷ್ಟೇ ಅವರು ಹಾಕೊಂಡಾರ. ಅದ್ರಾಗ ವಿಶೇಷವಾಗಿ ನಮ್ಮ ಬಿಜೆಪಿ ಎಲ್ಲ ಸದಸ್ಯರನ್ನ ಕಡೆಗಣಿಸ್ತಾರೆ. ಕಡೆಗಣಿಸಿ ತಾವು ಆಡಳಿತ ಪಕ್ಷ ಅಂತಂದ್ರೂ ಸಹಿತ ಅದ್ರಾಗ ಜೆಡಿಎಸ್ಸಿನ ಸದಸ್ಯರಿಗೂ ಕೂಡ ಅವರು ಅನುದಾನವನ್ನು ಹಂಚಿಕೆ ಮಾಡಿಕೊಂಡು ನಮ್ಮ ಒಂದು ಬಿಜೆಪಿಯವರು ಇರ್ತಕ್ಕಂಥ ವಾರ್ಡ್ಗಳಿಗೆ ಅವರು ಕಡೆಗಣಿಸಿ ಈ ಕ್ರಿಯಾಯೋಜನೆಯನ್ನ ಅವರು ಮಾಡ್ಯಾರ. ಅವ್ರು ಮಾಡಿದಂಥ ಒಂದು ಕ್ರಿಯಾಯೋಜನೆಗೆ ನಾವೆಲ್ಲರೂ ಕೂಡ ಅದಕ್ಕೆ ವಿರೋಧ ಮಾಡಿ ಸಭೆಯನ್ನ ತ್ಯಾಗ ಮಾಡಿ ಬಂದು ಮತ್ತು ನಾವು DC ಅವ್ರ ಹತ್ರ ಕೂಡ ನಾವು ಒಂದು ಮನವಿಯನ್ನ ಕೊಟ್ಟು ಬಂದಿದ್ವಿ. ಮತ್ತು ಇವತ್ತು ಅದರ ಠರಾವನ್ನ ತೆಗೆದುಕೊಂಡು ಕೂಡ ನಾವು DC ಆಫೀಸಿಗೆ ಹೋಗಿ ಆ ಠರಾವಿನ ಬಗ್ಗೆ ಕೂಡ ಅವ್ರ ಹತ್ರ ಹೋಗಿ ನಾವು ಒಂದು ಮನವಿಯನ್ನ ಕೊಡಾಕ್ ಹೊಂಟೇವಿ. ಜೊತೆಗೆ ಕೊಟ್ಟು ಬಂದಿಂದನೂ ಕೂಡ ಇವ್ರು ಇಷ್ಟೆಲ್ಲ ಮಾಡಿದ್ರು, ಒಂದು ಊರಿನ ಅಭಿವೃದ್ಧಿ ದೃಷ್ಟಿಯಿಂದಾದ್ರೂ ಇವ್ರು ಏನಂತಂದ್ರೆ ಎಲ್ಲ ನಮ್ಮ ವಾರ್ಡ್ 23 ವಾರ್ಡನ್ನ ಗಣನೆಗೆ ತೆಗೆದುಕೊಂಡು ಸರಿಯಾಗಿ ಕ್ರಿಯಾಯೋಜನೆಯನ್ನ ಅವ್ರು ಏನು ಮತ್ತೊಮ್ಮೆ ಅದನ್ನ ಮಾಡ್ಬೇಕನ್ನೋಂಥದ್ದು ನಮ್ಮೆಲ್ಲರದು ಒಂದು ವಿನಂತಿ. ನಾವು ವಿನಂತಿ ಮೂಲಕ ಕೇಳ್ಕೊಳ್ತೇವೆ. ಯಾಕಂತಂದ್ರೆ ಲಕ್ಷ್ಮೇಶ್ವರ ಅಂದಿದ್ರೆ 23 ವಾರ್ಡು ಅಧ್ಯಕ್ಷರಿಗೆ ಒಂದ, ಅವರಿಗೆ ಕೇವಲ 14 ವಾರ್ಡು ಅಷ್ಟೇ ಅಲ್ಲ. ಅದಕ್ಕೆ ನಾವೆಲ್ಲ ನಮ್ಮ ಒಂದು ಪಕ್ಷದ ವತಿಯಿಂದ, ವಿಶೇಷವಾಗಿ ಪಕ್ಷನ ಕಡೆಗಣಿಸ್ತಾರ, ಪಕ್ಷದ ವತಿಯಿಂದ ನಾವು ಏನಂತಂದ್ರೆ ನಾವು ಕೊಟ್ಟಂತ ಒಂದು 7 ದಿನದ ಒಳಗಾಗಿ ಮತ್ತೊಮ್ಮೆ ಕ್ರಿಯಾಯೋಜನೆಯನ್ನ ಸರಿಯಾಗಿ ಹಂಚಿಕೆಯನ್ನ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ಮಾಡದೇ ಹೋದಲ್ಲಿ ನಾವು ಒಂದೇನಂತಂದ್ರೆ ನಾವು ಪಕ್ಷದಿಂದಲೇ ಒಂದು ಉಗ್ರವಾಗಿರ್ತಕ್ಕಂಥ ಒಂದು ಹೋರಾಟವನ್ನ ನಾವು ಮುಂದಿನ ದಿನಮಾನದೊಳಗ ನಾವು ಮಾಡ್ತೀವಿ ಅಂತೇಳಿ ತಿಳಿಪಡಿಸ್ತೀವಿ.
ಅಂದ್ರೆ ನಿಮ್ಮ
ಈಗಲೇ ನಮ್ಮ ತಾಲೂಕಿನ ಅಧ್ಯಕ್ಷರು ಅವರಿಗೆ ವಿಪ್ ಜಾರಿ ಮಾಡಿದ್ದಾರೆ, ವಿಪ್ಪನ್ನ ಜಾರಿ ಮಾಡಿದ್ದಾರೆ. ಅದು ಈಗ ತಮಗೆಲ್ಲ ಮಾಧ್ಯಮದವ್ರಿಗೆ ನಾವು ಹೇಳುವಂಥದ್ದು ಏನೈತಿ, ಈಗ ಜಿಲ್ಲಾ ಆಡಳಿತದೊಳಗೆ ಅವ್ರದ ಒಂದು ಆಡಳಿತ ಪಕ್ಷ ಇದ್ದಿದ್ರಿಂದ ಅವರಲ್ಲಿ ಅದನ್ನ ತಡೆ ಹಿಡ್ದಾರೆ. ಆದ್ರೆ ನಮ್ಮ ಪಕ್ಷದಿಂದ ಅವ್ರಿಗೆ ಏನು ಕ್ರಮ ಜರುಗಿಸ್ಬೇಕು ಅದನ್ನ ಅವರು ಮಾಡ್ಯಾರ ಅದು ಕಾನೂನು ಪ್ರಕಾರವಾಗಿ.
ಅಲ್ಲ, ಸದಸ್ಯತ್ವ ರದ್ದು ಯಾಕಾಗಿಲ್ಲ ಇದುವರೆಗೆ?
ಅದು ಹೋರಾಟ ನಡೆದಿದೆ ಕಾನೂನು ಪ್ರಕಾರವಾಗಿ. ಅಲ್ಲಿ DC ಅವರ ಒಂದು ಇದರಲ್ಲಿ ಅದು ಹೋಗಿದೆ.
ಅಧ್ಯಕ್ಷರ ಗಂಗಣ್ಣರ, ಬರ್ರಿ, ಮುಂದೆ ಬರ್ರಿ. ಈಗ ಅನುದಾನ ನೀವು.